ಪರಮಾತ್ಮನ ದೃಷ್ಟಿಕೋನ ಹೇಗಿದೆ, ಯಥಾಯೋಗ್ಯ, ಯಾರ್ಯಾರಿಗೆ ಏನೇನು ಬೇಕೋ ಎಷ್ಟೆಷ್ಟು ಬೇಕೋ ಅದನ್ನು ಸಲ್ಲಿಸುವಂತಹ, ಅದನ್ನು ಯೋಚಿಸುವಂತಹ ಆ ಗುಣ ಇರುವಂತಹದ್ದು ಭಗವಂತನಿಗೆ ಮಾತ್ರ. ಆದ್ದರಿಂದ ನೋಡಿ, ಸಮ ಎನ್ನುವ ಶಬ್ದ ಸ್ವಲ್ಪ ನಾವು ಚಿಂತನೆ ಮಾಡೋಣ. ಸಮ, ಈ ಊಟದ ಪಂಕ್ತಿಯಲ್ಲಿ ಕೂತುಕೊಂಡವರು ಊಟ ಮಾಡುವಾಗ ಒಬ್ಬ ವ್ಯಕ್ತಿ ಆ ಊಟಕ್ಕೆ ಬಡಿಸುವವರನ್ನೆಲ್ಲ ನಿಯಂತ್ರಣ ಮಾಡಲಿಕ್ಕೆ ಒಬ್ಬ ನಿಂತಿರ್ತಾನೆ. ಅವ ಹೋಗುವಾಗ ಹೇಳ್ತಾನೆ ಎಲ್ಲರಲ್ಲಿ, ಯಾರಿಗೂ ಕೂಡ ದಾಕ್ಷಿಣ್ಯ ಮಾಡಬೇಡಿ, ಸಮ ಬಡಿಸಿ ಅಂತ. ಈ ಸಮ ಬಡಿಸಿ ಅಂದ್ರೆ ಅರ್ಥ ಏನು? ಉಪ್ಪಿನಕಾಯಿ ಎಷ್ಟು ಹಾಕಿದ್ದೀಯೋ ಅಷ್ಟೇ ಸಾಂಬಾರು ಹಾಕು, ಅಥವಾ ಸಾಂಬಾರು ಎಷ್ಟು ಹಾಕಿದ್ಯೋ ಅಷ್ಟೇ ಉಪ್ಪಿನಕಾಯಿ ಬಡಿಸು. ಹಾಗೂ ಸಮ ಅಂದ್ರೆ ಅರ್ಥ. ಸಮ ಅಂದ್ರೆ ಅರ್ಥ ಏನು ಅಂತಂದರೆ, ಉಪ್ಪಿನಕಾಯಿ ಎಷ್ಟು ಬಡಿಸಬೇಕು ಅಷ್ಟು, ಸಾಂಬಾರು ಎಷ್ಟು ಬಡಿಸಬೇಕು ಅಷ್ಟು, ಅದು ಯಥಾಯೋಗ್ಯ ಅಂದರೆ ಅರ್ಥ. ಯಾವ್ಯಾವುದು ಯೋಗ್ಯತೆಗನುಸಾರವಾಗಿ ಹೇಗೆ ಹೇಗೆ ಅದನ್ನು ನಾವು ಅನುಸರಿಸಬೇಕು, ಆಚರಿಸಬೇಕು, ಹಾಗೆ ಮಾಡಬೇಕು ಅಂತ ಅರ್ಥ. ಪಾಯಸದ ಪಾತ್ರೆಯನ್ನು ಹಿಡ್ಕೊಂಡು ಹೊರಟವನಿಗೆ ಅವನು ಹೇಳಿದ್ದಾನೆ, ಯಾರಿಗೂ ಕೂಡ ಕೈ ಅಡ್ಡ ಹಿಡಿದವರನ್ನು ಸುಮ್ಮನೆ ಕೂತ್ಕೊಳಿಸಬೇಡ, ಸಮ ಬಡಿಸು ಅಂತ. ಇವ ಸಮ ಬಡಿಸು ಅಂದ್ರೆ ಸಮತಾವಾದಿ ಹೇಗೆ ಬಡಿಸಬೇಕು ಅವ ಯೋಚನೆ ಮಾಡ್ತಾನೆ. ಸಮ ಅಂದರೆ ಏನು? ಸುಮಾರು 18ರಿಂದ ಒಂದು 30 ವರ್ಷ ಪ್ರಾಯದ ವ್ಯಕ್ತಿ ಕೂತುಕೊಂಡಿದ್ದರೆ ಅವರ ಬಟ್ಲಿಗೆ ಒಂದು 4 ಸೌಟು ಹಾಕು. 18 ವರ್ಷ ಪ್ರಾಯದಿಂದ 10 ವರ್ಷ ಪ್ರಾಯದವರಿಗೆ ಒಂದು 2 ಸೌಟು ಹಾಕು. 10 ವರ್ಷದಿಂದ ಕಡಿಮೆ ಇದ್ದವರಿಗೆ ಒಂದೊಂದು ಸೌಟು ಹಾಕು. 30ರಿಂದ 50 ವರ್ಷದವರಿಗೆ ಒಂದು 2 ಸೌಟು ಹಾಕಿ ಬೇಕು ಅಂದರೆ ಹಾಕು. 60ರಿಂದ ಮೇಲೆ ಇದ್ದವರಿಗೆ ಬೇಕು ಅಂತ ಹೇಳಿದ್ರು ಹಾಕಬೇಡ. ಯಾಕೆ? ಆಮೇಲೆ ಅವರು ಊಟದಿಂದ ಎದ್ದ ಮೇಲೆ ಅವರನ್ನು ಕೈ ಹಿಡಿದು ಮನೆ ಕರ್ಕೊಂಡು ಹೋಗೋ ಜವಾಬ್ದಾರಿ ನಿನಗೆ ಬಂದಿತ್ತು. ಯಾಕೆಂತಂದರೆ ಅವರಿಗೆ ಏನುಂಟು ಅಂತ ಗೊತ್ತಿಲ್ಲ, ಯಾವ ರೋಗ ಉಂಟು ಅಂತ ಗೊತ್ತಿಲ್ಲ. ಏನೋ 30 ವರ್ಷ ಪ್ರಾಯದವನಿಗೆ 4 ಸೌಟು ಹಾಕಿದ್ದೇನೆ ಅಂತ 80 ವರ್ಷ ಪ್ರಾಯದವನಿಗೆ 4 ಸೌಟು ಹಾಕಿದರೆ ಅಲ್ಲಿ ಸಮ ಅಂದ್ರೆ ಅರ್ಥ ಏನು? ಸಮತಾ. ಅಲ್ಲಿ ಸಮ ಅಂದರೆ ಯಥಾಯೋಗ್ಯ ಅಂತ ಅರ್ಥ. ಪರಮಾತ್ಮ ಆ ಲೆಕ್ಕದಲ್ಲಿ ನಮ್ಮನ್ನು ಕಾಪಾಡ್ತಾನೆ.